ಅನಸೂಯ ಜಯಂತಿಯೊಂದಿಗೆ ಕಾರ್ಯಕ್ರಮ ಆರಂಭವಾಗಿದ್ದು, ನಗರದ ಬೋಳರಾಮೇಶ್ವರ ದೇವಾಲಯದಿಂದ ಮೆರವಣಿಗೆ ಹೊರಟಿದ್ದು ಪಾಲಿಟೆಕ್ನಿಕ್ ಸಮೀಪ ಮುಕ್ತಾಯಗೊಂಡಿದೆ. ದತ್ತಾತ್ರೇಯ ವಿಗ್ರಹದೊಂದಿಗೆ ಹೊರಟ ಮೆರವಣಿಗೆಯಲ್ಲಿ ಅಪಾರ ಸಂಖ್ಯೆ ಮಹಿಳೆಯರು ಭಾಗವಹಿಸಿದ್ದು, ದತ್ತ ಭಜನೆ ಅನಸೂಯ ಭಜನೆಯೊಂದಿಗೆ ಮೆರವಣಿಗೆ ಸಾಗಿತು. ಮಹಿಳೆಯರು ಮೆರವಣಿಗೆ ಬಳಿಕ ದತ್ತಪೀಠಕ್ಕೆ ತೆರಳಿ ದತ್ತ ಪಾದುಕೆಗಳಿಗೆ ಪೂಜೆ ಸಲ್ಲಿಸಿ ಹೋಮ ಹವನಗಳಲ್ಲಿ ಪಾಲ್ಗೊಂಡಿದ್ದಾರೆ.
ಹುಬ್ಬಳ್ಳಿ ಇವರಿಗೆ ತನ್ನ ಗೌರವಪೂರ್ವಕ ಪ್ರಣಾಮಗಳನ್ನು ತಿಳಿಸುತ್ತೇನೆ.
ಇವತ್ತಿನಿಂದ ದತ್ತ ಜಯಂತಿಗೆ ಅಧಿಕೃತ ಚಾಲನೆ ದೊರಕಿದೆ. ದತ್ತಮಾಲೆ ಪ್ರಾರಂಭ ಆಗಿ 25 ವರ್ಷಗಳು ಕಳೆದು ಹೋದವು.
ಎರಡನೇದಾಗಿ, ತಮ್ಮ ಹಿತವಚನಗಳನ್ನು ನುಡಿದು ಮಹಿಳೆಯರನ್ನು ಜಾಗೃತಗೊಳಿಸಿದಂತಹ ಸುಭಪ್ರಾಣ ಮಾತಾಜಿಯವರಿಗೂ ಸಹ ತನ್ನ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ.
25 ವರ್ಷಗಳಿಂದ ನಿರಂತರವಾಗಿ ದತ್ತಮಾಲಾ ಧಾರಣೆ ಮಾಡಿಕೊಂಡು ಅನಸೂಯ ದೇವಿ ಜಯಂತಿಯನ್ನು ಮಾಡ್ತಾ, ಸಂಕೀರ್ತನ ಯಾತ್ರೆಯ ಮೂಲಕ ಭಕ್ತಿಯ ಜಾಗೃತಿಯನ್ನು ಮೂಡಿಸ್ತಾ,
ಹಾಗೂ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರಾದಂತಹ ಶ್ರೀ ಶ್ರೀಕಾಂತ್ ಪೈಚರವರಿಗೂ ಸಹ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ.
ಭಿಕ್ಷಾಟನೆಯ ಮೂಲಕ ಅಹಂಕಾರಕ್ಕೆ ಆಸ್ಪದವಿಲ್ಲದ ಸಮರ್ಪಿತವಾಗಿರ್ತಕ್ಕಂಥ ಭಕ್ತಿಯನ್ನು ಸಮರ್ಪಣೆ ಮಾಡುವಂಥ ಒಂದು ದತ್ತಪೀಠ ಮುಕ್ತಿಯ ಆಂದೋಲನ ಏನು ನಡೆದಿದೆ, ಈ ಮುಕ್ತಿಯ ಆಂದೋಲನ ಈ ವರ್ಷವೂ ಕೂಡ ಸಂಪನ್ನಗೊಳ್ಳದಿದೆ.
ಹಾಗೂ ವಿಶ್ವ ಹಿಂದೂ ಪರಿಷತ್ ವಿಭಾಗ ಸಹ ಕಾರ್ಯದರ್ಶಿಯಾದಂತಹ ಶ್ರೀ ಮಹೇಂದ್ರ ಆರ್ಡಿ ಅವರಿಗೂ ಸಹ ವಂದನೆಗಳನ್ನು ತಿಳಿಸುತ್ತೇನೆ. ಹಾಗೂ ಇಲ್ಲಿ ಆಗಮಿಸಿರುವಂತಹ ಎಲ್ಲ ಮಾತಾ ಭಗಿನಿಯರಿಗೂ ಸಹ, ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸಿರುವ ಮಾತಾ ಭಗಿನಿಯರಿಗೂ ಸಹ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ.
ನಾವು ಬಹಳ ವರ್ಷಗಳಿಂದ ಹೇಳ್ತಾ ಬಂದಿದ್ದೀವಿ, ಹಿಂದೂಗಳು ಇನ್ಯಾವುದೇ ಮತಗಳ ಮೇಲೆ ಆಕ್ರಮಣ ಮಾಡಿದವರಲ್ಲ.
ಹಾಗೂ ಆರಕ್ಷಕ ತಂಡದವರಿಗೂ, ಮಾಧ್ಯಮ ಮಿತ್ರರಿಗೂ, ನೆರೆದಿರುವಂತಹ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳಿಗೂ ವಂದನೆಗಳನ್ನು ತಿಳಿಸುತ್ತೇನೆ.
ದೇವನೊಬ್ಬ ನಾಮ ಹಲವು ಅನ್ನುವಂಥ ತತ್ವದ ಮೇಲೆ ನಂಬಿಕೆ ಇಟ್ಟಿರೋರು ನಾವು.
ಹಾಗೂ ತಮ್ಮ
ದುರ್ದೈವ ಸಂಗತಿ, ನಮ್ಮ ಉದಾರತೆಯನ್ನ ದುರುಪಯೋಗ ಪಡಿಸ್ಕೊಂಡು ಸಾವಿರಾರು ಹಿಂದೂ ಮಠ ಮಂದಿರಗಳ ಮೇಲೆ
ಮಾತುಗಳಿಂದ ತಮ್ಮನ್ನು ಪ್ರೇರೇಪಿಸಿದಂತಹ ತನ್ವೀರ್ ಪ್ರೇಮ್ ಕುಮಾರ್ ಅವರಿಗೂ ಸಹ ಹೃದಯಪೂರ್ವಕ ವಂದನೆಗಳು ತಿಳಿಸುತ್ತೇನೆ. ಹಾಗೂ ಇಲ್ಲಿ ಉಪಸ್ಥಿತರಿರುವಂತಹ ನನ್ನ ಗುರುಗಳಾದಂತಹ ಶ್ರೀ ಸಿ.ಟಿ. ರವಿ ಅವರಿಗೂ ಸಹ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ.
ಪರಕೀಯರ ಆಕ್ರಮಣ ಆಗಿ ಸಂಸ್ಕೃತಿಯನ್ನ ನಷ್ಟ ಮಾಡುವಂಥ, ಬಲಾತ್ಕಾರವಾಗಿ ದೇವಾಲಯಗಳನ್ನ ಪರಿವರ್ತನೆ ಮಾಡುವಂಥ ಕೆಲಸ ನಡೆದಿರೋದು ಐತಿಹಾಸಿಕ ಸತ್ಯ.
ಹಾಗೂ ಇಲ್ಲಿ ನೆರೆದಿರುವಂತಹ ಪ್ರತಿಯೊಬ್ಬರಿಗೂ ಸಹ ವಂದನೆಗಳನ್ನು ತಿಳಿಸುತ್ತಾ ನನ್ನ ವಂದನಾರ್ಪಣೆಯನ್ನು ಮುಗಿಸುತ್ತಿದ್ದೇನೆ. ಹಾಗೂ ದಯವಿಟ್ಟು ಮಾತೆಯರು ಅಲ್ಲೇ ಜಾಗದಲ್ಲಿ ಕುಳಿತುಕೊಳ್ಳಬೇಕು.
ದತ್ತಪೀಠವೂ ಕೂಡ ಆ ರೀತಿ ಒಂದು ಪರಾಕ್ರಾಂತಕ್ಕೆ ಒಳಗಾಗಿ ಹಿಂದೂಗಳ ನಿರಂತರ ಜಾಗೃತಿ ಮತ್ತು ಹೋರಾಟದ ಮೂಲಕ ಮುಕ್ತಿಯ ಕಡೆಗೆ ಹೆಜ್ಜೆ ಆಗ್ತಾ ಇದೆ.
ದಯವಿಟ್ಟು ಮಾತೆಯೆಲ್ಲ ಕುಳಿತಲ್ಲೇ ಕೂಡಬೇಕು. ಹಾಗೆ ಮೆರೆದವರು ಕೂಡ ಒಂದೆರಡು ನಿಮಿಷ ಇರಬೇಕಾಗಿ ಕೇಳ್ಕೊತಾ ಇದ್ದೇನೆ. ದಯವಿಟ್ಟು ಮಾತೆಯರೆಲ್ಲ ಕುಳಿತಲ್ಲೇ ಕುತ್ಕೋಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಈ ಹೋರಾಟ ಇನ್ನಷ್ಟು ತೀವ್ರವಾಗಬೇಕು, ಭಕ್ತಿಯ ಆಂದೋಲನ ಆಗಬೇಕು. ಆಂದೋಲನ ಆದಾಗ ಸತ್ಯದ ಅರಿವು ನಮ್ಮ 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 ವ್ಯವಸ್ಥೆಗೆ ಆಗತ್ತೆ.
ವಂದನೆಯನ್ನು ಮಾಡಿದಂತಹ ಅಂಕಿತಾ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಮಲೆನಾಡಿನ ಭಕ್ತಿಯ ಸಂಕೇತವಾಗಿರುವಂತಹ ಹೊಂಬಾಳೆಯನ್ನು ಬಿಡಿಸುವ ಮೂಲಕ ಇದೀಗ ಪ್ರಾರಂಭವಾಗಿರುವಂತಹ ಅನುಸೂಯ ಮಾತಾಜಿಯವರಿಗೆ ಪೂಜೆಯ ಸಂಕೀರ್ತನಾ ಯಾತ್ರೆಗೆ.
ಆ ಸತ್ಯದ ಅರಿವಿನ ಮೂಲಕ ಬಾಬಾ ಬುಡನ್ ದರ್ಗಾನೇ ಬೇರೆ, ದತ್ತಪೀಠನೇ ಬೇರೆ, ದರ್ಗಾವನ್ನ ದರ್ಗಾವಾಗಿ ದತ್ತಪೀಠವನ್ನ ಪೀಠವನ್ನಾಗಿ ಉಳಿಸುವಂತ ಕೆಲಸವನ್ನ ನಾವು ಮಾಡಬೇಕಾಗಿದೆ.
ಪೊಲೀಸರ ಸರ್ಪಗಾವಲಿನಲ್ಲಿ ಕೇಸರಿ ಉಡುಗೆ ದೊಡ್ಡ ಮಹಿಳೆಯರ ಮೆರವಣಿಗೆ ಸಾಗಿದ್ದು, ಅದಕ್ಕೂ ಮೊದಲು ದೇವಾಲಯದ ಆವರಣದಲ್ಲಿ ಬಹಿರಂಗ ಸಭೆ ನಡೆಯಿತು. ಮೆರವಣಿಗೆ ಮುಂಚೂಣಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮುಖಂಡರು ಭಾಗವಹಿಸಿದ್ದರು. ಚಿಕ್ಕಮಗಳೂರು ನಗರ ಸೇರಿದಂತೆ ಸೂಕ್ಷ್ಮ ಪ್ರದೇಶಗಳಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ನಾಳೆ ಮಧ್ಯಾಹ್ನ ಬಳಿಕ ಶೋಭಾಯಾತ್ರೆ ನಡೆಯಲಿದ್ದು, ಅದಕ್ಕೂ ಮೊದಲು ಬೆಳಗ್ಗೆ ಕೆಲ ಕಾರ್ಯಕರ್ತರು ಭಿಕ್ಷಾಟನೆ ನಡೆಸಲಿದ್ದಾರೆ. ಶೋಭಾಯಾತ್ರೆ ಅಂಗವಾಗಿ ನಾಳೆ ಬೆಳಗ್ಗೆಯಿಂದಲೇ ಮಹಾತ್ಮ ಗಾಂಧಿ ರಸ್ತೆಯಲ್ಲಿ ವಾಹನ ಸಂಚಾರ ನಿಲುಗಡೆ ಸಂಪೂರ್ಣ ನಿಷೇಧಿಸಲಾಗಿದೆ. ಮುಖ್ಯ ರಸ್ತೆ ಸಂಪರ್ಕಿಸುವ ಅಡ್ಡ ರಸ್ತೆಗಳಲ್ಲಿಯೂ ವಾಹನ ಸಂಚಾರ ನಿರ್ಬಂಧಿಸಲಾಗಿದೆ.
ನಾಳೆ ಮತ್ತು ನಾಡಿದ್ದು ಜಿಲ್ಲೆಯಾದ್ಯಂತ ಮದ್ಯ ಮಾರಾಟ ನಿಷೇಧಿಸಲಾಗಿದೆ. ದತ್ತ ಜಯಂತಿ ಅಂಗವಾಗಿ ಪ್ರಮುಖ ವೃತ್ತಗಳಲ್ಲಿ ಕೇಸರಿ ಬಂಟಿಂಗ್ಸ್ಗಳಿಂದ ಸಿಂಗರಿಸಿದ್ದು, ಅನೇಕ ರಸ್ತೆಗಳಿಗೆ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದೆ.